Hi, good morning, welcome to AJS channel. ನಾವಿವತ್ತು ಹೋಗ್ತಿರುವ ವಿಡಿಯೋ ಹಾಕ್ತಿದ್ದೀನಲ್ವ, ಎಲ್ಲಿಗೆ ಹೋಗ್ತಿರ್ಬೋದು ನೀವು ಅಂತ ಅಂದ್ಕೊಳ್ಬೋದು. ನಾವು ಹೋಗ್ತಿರುವುದು ಕ್ಲಿನಿಕ್ಕಿಗೆ. ಅಂದರೆ ಶ್ರೇಣಿಕನಿಗೆ ನಿನ್ನೆ ನೈಟ್ ಸ್ವಲ್ಪ ಜ್ವರ ಬಂದಿತ್ತು ಲೈಟಾಗಿ. ಅಂದರೆ ಅವಳಿಗೆ ಹಲ್ಲು ಬರ್ತಿತ್ತು. ಅವಳಿಗೆ ಹಲ್ಲು ಬರಲಿಕ್ಕೆ ಸ್ಟಾರ್ಟಾಗಿ 1 ವರ್ಷ 2 ತಿಂಗಳಿಗೆ ಸ್ಟಾರ್ಟ್ ಆಗಿದೆ ಹಲ್ಲು ಬರೋದು. ಕೆಲವು ಮಕ್ಕಳಿಗೆಲ್ಲ ಬೇಗ ಬರುತ್ತೆ, ಆದರೆ ನಮ್ಮ ಶ್ರೇಣಿಗೆ ಲೇಟಾಗಿ ಬಂದಿರೋದು. ಲೇಟಾಗಿ ಬಂದು ಲೇಟೆಸ್ಟಾಗಿ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಹಾಗೆ ನೋಡಿ ಈಗ ನಾವು ಹೋಗ್ತಾ ಇದ್ವಿ ಕ್ಲಿನಿಕ್ಕಿಗೆ. ಅದು ತುಂಬ ಒಂದು ಅರ್ಧ ಗಂಟೆ ದೂರ ಇದೆ ಆ ಕ್ಲಿನಿಕ್. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅಲ್ಲಿ. ಹೋಗ್ತಾ ಇದ್ವಿ ನಾವು. ಹೋಗುವಾಗ ಬನ್ನೇರುಘಟ್ಟ ಏರಿಯಾ ಗ್ರೀನರಿ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಮರಗಿಡಗಳು ಹೆಚ್ಚು, ಕಾಡು ಇರುವಂಥ ಪ್ರದೇಶ. ಅಂದರೆ ಅಲ್ಲಿ ನಾವಿದ್ವಲ್ಲ ಆ ಪ್ಲೇಸಲ್ಲಿ ಮೊದಲು ಕಾಡಿತ್ತಂತೆ. ಆ ಕಾಡನ್ನು ಕಡಿದು ಈಗ ಮನೆಯೆಲ್ಲ ಕಟ್ಟಿದ್ದಾರೆ. ಈಗ ಹಾಗಾಗಿ ಇಲ್ಲಿ ಮಂಗಗಳು ಎಲ್ಲ ಹೆಚ್ಚಾಗಿ ಬರ್ತವೆ. ದನಗಳನ್ನೆಲ್ಲ ಸಾಕ್ತಾರೆ ಇಲ್ಲಿ ಬನ್ನೇರುಘಟ್ಟದಲ್ಲಿ. ಅಲ್ಲಿ ಅದಕ್ಕೆ ಹಟ್ಟಿ ಏನಿಲ್ಲ, ರೋಡ್ ಬದಿಯಲ್ಲೆಲ್ಲ ಕಂಬ ಹಾಕಿ ಕಟ್ಟಿಬಿಡ್ತಾರೆ. ಮಳೆ ಬಂದರೂ ಅಲ್ಲೇ ಇರ್ತವೆ ಅವುಗಳು. ಹಾಗೆ ದನಗಳನ್ನು ಆ ಥರ ಸಾಕ್ತಾರೆ. ನಾವು ಊರಿನಲ್ಲಂತೂ ಆ ರೀತಿ ಸಾಕಲ್ಲ, ಯಾಕಂದರೆ ಪಾಪ ಅವುಗಳಿಗೊಂದು ಚಳಿ ಬಿಸಿಲು ಅನ್ನುವಂಥದ್ದು ಇರುತ್ತೆ, ಅದನ್ನು ತಡ್ಕೊಳ್ಳೋ ಸಾಮರ್ಥ್ಯ ಬೇಕಲ್ವ. ಹಾಗೆ ಇಲ್ಲಿ ನೋಡುವಾಗ ಅದೆಲ್ಲ ಅವರಿಗೆ ಅದೆಲ್ಲ ಕ್ಯಾರಿಲ್ಲ ಆ ರೀತಿ. ನೋಡಿ ಇಲ್ಲಿ ಟ್ರಾಫಿಕ್ ಅಂದರೆ ಟ್ರಾಫಿಕ್, ಬೆಳಿಗ್ಗೆ ಬೆಳಿಗ್ಗೆ ಟ್ರಾಫಿಕ್ ಆಗುತ್ತೆ, ತುಂಬ ಟ್ರಾಫಿಕ್ ಆಯಿತು. ಹಾಗಾಗಿ ಒಂದು ಅರ್ಧ ಗಂಟೆ, ಒಂದು 10 ನಿಮಿಷದ ದಾರಿ ಅರ್ಧ ಗಂಟೆ ತಗೊಳ್ಳುತ್ತೆ, ಅಷ್ಟೊಂದು ಟ್ರಾಫಿಕ್ ಇರುತ್ತೆ. ಬ್ಯಾಂಗ್ಳೂರು ಅಂದರೆ ಟ್ರಾಫಿಕ್. ರೋಡ್ ಕೂಡ ಸರಿ ಇಲ್ಲ ಇಲ್ಲಿ, ಫುಲ್ಲು ಹೋಗಿದೆ ರೋಡ್. ಬ್ಯಾಂಗ್ಳೂರಲ್ಲಿ ರೋಡ್ ಸರಿ ಇಲ್ಲ ಅಂದರೆ ಹೆಂಗೆ ಅಂತ ಗೊತ್ತಿಲ್ಲ. ಅಂದರೆ ಸರಿ ಮಾಡ್ತಾರೆ, ಅದು ಎಷ್ಟೋ ಗಾಡಿಗಳು ತಿರುಗಾಡ್ತಾ ಇರ್ತವೆ, ಹಾಗಾಗಿ ರೋಡು ಎಷ್ಟಂತ ಸರಿ ಮಾಡ್ತಾರೆ ಅದು ಕೂಡ ಯೋಚಿಸಬೇಕಾಗುತ್ತೆ. ನೋಡಿ ಕೆಲವೊಂದು ಕಡೆ ರೋಡ್ ಚೆನ್ನಾಗಿದೆ, ಕೆಲವೊಂದು ಕಡೆ ರೋಡೆಲ್ಲ ಫುಲ್ಲು ಹೋಗಿದೆ. ಗ್ರೀನರಿ ಗ್ರೀನರಿ, ಅದಕ್ಕೆ ಒಂದು ಸ್ವಲ್ಪ ತೆಗೆಯುವ ಅಂತ, ವೀಡಿಯೋ ತೆಗೆಯುವ ಅಂತ ಹೇಳಿ ತೆಗಿತಾ ಹೋಗ್ತಾ ಇದ್ದೀವಿ. ಇನ್ನೂ ಬಂದಿಲ್ಲ, ನಾವು ಹೋಗುವ ಪ್ಲೇಸ್ ಇನ್ನೂ ತುಂಬ ದೂರದಲ್ಲಿದೆ. ಆ ಟ್ರಾಫಿಕ್ಕಲ್ಲಿ ಸಿಕ್ಕಿಬಿದ್ದಿದ್ವಿ ನಾವು. ನೋಡಿ ಕಾಡು ನೋಡಿ, ಇಲ್ಲಿ ಫುಲ್ಲು ಕಾಡೆ. ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಮತ್ತು ಇಲ್ಲಿ ಏನು ಗೊತ್ತಾ, ಬೀದಿ ನಾಯಿಗಳು ತುಂಬ ಇರ್ತವೆ. ಬೀದಿ ನಾಯಿಗಳು ನೋಡಿ. ನಾವು ಹೋಗುವ ಕ್ಲಿನಿಕ್ ಬಂತು, ಕ್ಲಿನಿಕ್ಕಿಗೆ ಬಂದ್ವಿ. ಅಲ್ಲಿ ಹೋಗುವಾಗ ಏನಾಯಿತು ಅಂದರೆ, ಆ ಕ್ಲಿನಿಕ್ಕಲ್ಲಿ ಡಾಕ್ಟ್ರ್ ಇರಲಿಲ್ಲ ಅಂತೇಳಿ, ಅಂದರೆ ಅಲ್ಲಿ ಆಡಿಟ್ ಆಗ್ತಿತ್ತು. ಅವ್ರು ಏನು ಹೇಳಿದರು ಗೊತ್ತಾ, ನೀವು ನಾವು ನಾಳೆ ಬನ್ನಿ, ಡಾಕ್ಟ್ರ್ ನಾಳೆ ಬರ್ತಾರೆ ಅಂತ ಅಂದರು. ಅದಕ್ಕೆ ನಾನು ಹೇಳಿದೆ, ಜ್ವರ ಅಲ್ವಾ, ಮಕ್ಕಳಿಗೆ ಜ್ವರ ಇರುವಾಗ ನಾಳೆ ಬನ್ನಿ ಅಂದರೆ ಜ್ವರ ನಿಲ್ಲುತ್ತಾ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಡೋಲೋ ಮಾತ್ರೆ ಕೊಡಿ ಅಂದರು. ಹಾಸ್ಪಿಟಲ್ ಅವರು ವರ್ಕ್ ಮಾಡುವವರೇ ಹಾಗೆ ಹೇಳ್ತಾರೆ, ಡೋಲೋ ಮಾತ್ರೆ ಕೊಡಿ ಅಂದರು. ನಾನು ಅದಕ್ಕೆ ಅಂದೆ, ಡೋಲೋ ಮಾತ್ರೆ ಮಕ್ಕಳಿಗೆ ಕೊಟ್ಟರೆ ಹೇಗಾಗುತ್ತೆ ಅಂದೆ. ದೊಡ್ಡವರಿಗಾದರೂ ಡೋಲೋ ಮಾತ್ರೆ ತಗೊಳ್ತಾರೆ ಹೌದು, ಮಕ್ಕಳಿಗೆ ಹೇಗೆ ಡೋಲೋ ಮಾತ್ರೆ, ಟೆಸ್ಟ್ ಮಾಡದೆ ಡೋಲೋ ಮಾತ್ರೆ ಹೇಗೆ ಕೊಡೋದು ಅಂದೆ. ಕೊಡಿ, ಕೊಡ್ಬೋದು ಕೊಡ್ಬೋದು ಅಂದರು. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಹಾಸ್ಪಿಟಲ್ ಮಾತ್ರ ಅಲ್ಲ, ನಮಗೆ ಬೇರೆ ಹಾಸ್ಪಿಟಲ್ ಇದೆ ಅಂತೇಳಿ ನಾವು ಅಲ್ಲಿಂದ ಬೇರೆ ಕಡೆಗೆ ಹೋದ್ವಿ. ಬೇರೆ ಕಡೆಗೆ ಹೋಗುವಾಗ ಅದು ತುಂಬ ಒಳ್ಳೆಯ ಹಾಸ್ಪಿಟಲೇ. ನಾವು ಮೊದಲೊಂದು ಸಲ ಹೋಗಿದ್ವಿ, ಅದು ತುಂಬ ದೂರ ಅಂತ ಹೇಳಿ ನಾವು ಹೋಗಲಿಲ್ಲ. ಹಾಗಾಗಿ ಬೇರೆ ಒಂದು ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಮಕ್ಕಳಿಗೆ ಜ್ವರ ಎಲ್ಲ ಬಂದಾಗ ನಾವು ದೊಡ್ಡ ಹಾಸ್ಪಿಟಲ್ಗೆ ಹೋಗಬೇಕು. ಯಾಕಂದರೆ ಕ್ಲಿನಿಕ್ಕಿಗೆಲ್ಲ ಹೋದರೆ ಅವರದ್ದು ಟೈಮ್ ಎಷ್ಟಿರುತ್ತೆ ಗೊತ್ತಾ? ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ. ಮತ್ತು ಶನಿವಾರ ರಜೆ, ಆದಿತ್ಯವಾರ ರಜೆ ಇರುತ್ತೆ ಕ್ಲಿನಿಕ್ಕಿಗೆ. ಆವಾಗ ಆದಿತ್ಯವಾರ ಶನಿವಾರ ಜ್ವರ ಬಂದರೆ ನಾವು ಎಲ್ಲಿಗೆ ಹೋಗೋದು? ನಾನು ಅಂದ್ಕೊಂಡೆ ಮೊದಲು ಕ್ಲಿನಿಕ್ ಕ್ಲಿನಿಕ್ ಅಂತ ಹೇಳಿ ಬಡ್ಕೊಳ್ತಿದ್ದೆ. ಈಗ ನೋಡುವಾಗ ಅನಿಸ್ತು, ಈ ಜೋರೆಲ್ಲ ಜ್ವರ ಎಲ್ಲ ಬಂದಾಗ ಮಕ್ಕಳನ್ನು ಹಾಸ್ಪಿಟಲ್ಗೇ ಕರ್ಕೊಂಡು ಹೋಗಬೇಕು. 24x7 service ಇರುವಲ್ಲಿಗೇ ಕರ್ಕೊಂಡು ಹೋಗಬೇಕು. ಯಾಕಂದರೆ ಅಲ್ಲಿ ನಮ್ಮ ಬೇಕಾಗುವಾಗ ನಾವು ಹೋಗ್ಬೋದು. ಇದು ಹಾಗಲ್ಲ, ಕ್ಲಿನಿಕಲ್ಲಿ ಯಾವಾಗ ಆಗುತ್ತೆ ಆವಾಗ ಅಷ್ಟೇ, ಅವರ ಫ್ರೀ ಇರುವಾಗ ನಮಗೆ ಮೆಡಿಷನ್ ಕೊಡ್ತಾರೆ. ಹಾಗಾಗಿ ನಾವು ಇನ್ನು ಇದೇ ಹಾಸ್ಪಿಟಲ್ಗೆ ಬರುವ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈಗ ರಿಸೆಪ್ಷನಿಸ್ಟಲ್ಲಿ ಹೋದ್ವಿ, ಅಲ್ಲಿ ಎಂಟ್ರಿ ಮಾಡಲಿಕ್ಕಿರುತ್ತೆ. ಎರಡನೇ ಸಲ ಬರೋದು ನಾವು ಇಲ್ಲಿಗೆ. ಇದು ಎಲ್ರಿಗೆ ಟ್ರೀಟ್ಮೆಂಟ್ ಇರುತ್ತೆ, ಮಕ್ಕಳ ಡಾಕ್ಟ್ರ್ ಇರ್ತಾರೆ, ಎಲ್ಲರೂ ಇರ್ತಾರೆ. ವಿಜಯಶ್ರೀ ಹಾಸ್ಪಿಟಲ್ ಅಂತೇಳಿ ಇಲ್ಲಿ ಗೊಟ್ಟಿಗೆರೆಯಲ್ಲಿ ಇರೋದು ಇದು. ಅಲ್ಲಿಗೆ ಬಂದ್ವಿ ನಾವು. ಮೊದಲೊಂದು ಸಲ ಒಂದು 10-11 ತಿಂಗಳಿರುವಾಗ ಇವಳು ಮೂಗಿಗೆ ಒಂದು ಸಲ ಇದು ಜೋಳ ಇದೆಯಲ್ಲ ಅದನ್ನು ಹಾಕ್ಕೊಂಡಿದ್ಲು. ಅದನ್ನು ತೆಗಿಲಿಕ್ಕಂತ ಇದೆ ಈ ಹಾಸ್ಪಿಟಲ್ಗೆ ಬಂದಿದ್ವಿ, ಅದೇ ಬಂದಿರೋದು ನಾವು. ಹಾಗಾಗಿ ಇಲ್ಲಿ ಅವರಿಗೆ ಒಂದು ಸ್ವಲ್ಪ ಪರಿಚಯ ಆಗಿದೆ ನಮ್ಮ ಶ್ರೇಣಿಕಂದು. ನೋಡಿ, ಇವರೇ ಡಾಕ್ಟ್ರು. ಚೆಕಪ್ ಮಾಡಿದರು, ಮತ್ತು ಹಾಗೆಯೇ ಆಯಿತು, ಚೆಕಪ್ ಎಲ್ಲ ಆಯಿತು. ನಾವು ಹೊರಡ್ತಿದ್ವಿ ಇದು ಮೆಡಿಕಲಿಗೆ. ಅಲ್ಲೇ ಮೆಡಿಕಲ್ ಇರುತ್ತೆ, ಮೆಡಿಕಲಿಗೆ ಹೋಗಿ ಮೆಡಿಷನ್ ಎಲ್ಲ ತಗೊಂಡು ಹೋಗ್ತಾ ಇದ್ವಿ.
ಹಲ್ಲು ಬರ್ತಿದೆಯಲ್ಲ, ಹಲ್ಲು ನೋವಿಗೆ ಜ್ವರ ಬಂದಿರ್ಬೋದು ಅಂತ ಹೇಳಿದರು. ಅಂದರೆ ಟೆಸ್ಟ್ ಮಾಡಿದಾಗ ಜ್ವರ ಇರಲಿಲ್ಲ ಅವಳಿಗೆ, ಕೆಮ್ಮು ಕೂಡ ಇರಲಿಲ್ಲ, ಕಫ ಏನಾಗಲಿಲ್ಲ. ಹಾಗೆ ಶ್ರೇಣಿ ನಿದ್ದೆ ಮಾಡುವ ಟೈಮ್ ಅಲ್ವಾ, ನಿದ್ದೆ ಬರ್ತಿದೆ ನೋಡಿ, ಕಣ್ಣೆಲ್ಲ ಒಂಥರ ಆಗಿದೆ ನಿದ್ದೆಯಲ್ಲಿ. ಆಟೋ ಬುಕ್ ಮಾಡಿದ್ವಿ, ಆಟೋಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅಲ್ಲಿ ಒಂದು ನಾಯಿ ಹೋಗ್ತಾ ಇತ್ತು, ಮೂರು ಕಾಲಲ್ಲಿ ನಡೀತಿತ್ತು, ಎಷ್ಟೊಂದು ಫಾಸ್ಟಾಗಿ ನಡೀತಿದೆ ಪಾಪ ಅಂತ ಅನಿಸಿತ್ತು ನೋಡುವಾಗ. ಹೀಗೆ ಒಬ್ಬರು ಆಟೋ ಬಂತು ನೋಡಿ, ಆಟೋದಲ್ಲಿ ಹೋಗ್ತಾ ಇದ್ವಿ ನಾನು ಮತ್ತು ಶ್ರೇಣಿಕಾ. ಅವಳಪ್ಪ ಆಫೀಸಿಗೆ ಹೋದರು. ಜಂಪ್ ಆಗ್ತಿತ್ತು ಆಟೋ ನೋಡಿ, ರೋಡ್ ಸರಿ ಇರಲಿಲ್ಲ. ಶ್ರೇಣಿಕನ ಪಪ್ಪ ದುಡ್ಡು ಕೊಟ್ಟಿದ್ರು ಆಟೋಕ್ಕಂತೇಳಿ, ಅದನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹರಿಬೇಡ ಅಂತ ಹೇಳಿದ್ದೀನಿ, ಮಕ್ಕಳಿಗೆ ಗೊತ್ತಾಗಲ್ಲಲ್ಲ, ಹರಿತಾರೆ. ಏನು ಕೈಯಲ್ಲಿದ್ದರೂ ಬಾಯಿಗೆ ಹಾಕೋ ಅಭ್ಯಾಸ ನೋಡಿ, ಬಾಯಿಗೆ ಹಾಕ್ಕೊಳ್ತಿದ್ದಾಳೆ. ಆಟೋದಲ್ಲಿ ಹೋಗುವಾಗ ಶ್ರೇಣಿಕನಿಗೆ ಜೋರು ನಿದ್ದೆ ಬಂತು, ನಿದ್ದೆ ಮಾಡಿದ್ಲು ನೋಡಿ. ಇಲ್ಲಿ ಕಸ ಎಲ್ಲ ನೋಡಿ ಬಂತು, ನಮ್ಮ ಏರಿಯಾ ಹತ್ರ ಹತ್ರ ಬಂತು. ಬನ್ನೇರುಘಟ್ಟ ಸರ್ಕಲ್ಗೆ ಬಂದ್ವಿ. ಅಂತೂ ಇಂತೂ ಮನೆಗೆ ಬಂದು ತಲುಪಿದ್ವಿ ನಾನು ಮತ್ತು ಶ್ರೇಣಿಕಾ. ಶ್ರೇಣಿಕನನ್ನು ಮಲಗಿಸಿ ಇನ್ನು ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಶ್ರೇಣಿಕಾ ಮಲ್ಕೊಂಡೇ ಇಲ್ಲ. ನಾನು ಕೆಲಸ ಪಾತ್ರೆ ತೊಳಿತಿದ್ದೀನಿ, ಪಾತ್ರೆ ಬಾಕಿತ್ತು, ಪಾತ್ರೆ ತೊಳಿತಿದ್ದೀನಿ ನೋಡಿ. ಶ್ರೇಣಿಕನಿಗೆ ಶೂ ಹಾಕಬೇಕಂತೆ. ನಾನು ಅರ್ಜೆಂಟಲ್ಲಿ ಕೆಲಸ ಮಾಡ್ತಿದ್ದೀನಿ. ಶ್ರೇಣಿಕಾ ಶೂ ತಂದು ಕೊಟ್ಟಿದ್ದಾಳೆ ಹಾಕು ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.